ಕಾರಜೋಳ ಸಾರಿ
ಹೌದು
ಕಾರಜೋಳ ಮತ್ತು ರೇವತಗಾಂವ್ ಶಿರಡೋಣ ಮೂರೂರು ಸೀಮೆಯಲ್ಲಿ ಮೂರೂರು ಗ್ರಾಮದ ಭಕ್ತಾದಿಗಳು
ಹೌದು
ಬಹಳ ಒಂದಾಗಿ ತನುಮನ ಸುದ್ದಿಟ್ಟು ಭಕ್ತಿ ಭಾವ ಸುದ್ದಿಟ್ಟು ಆಯಿ ಜಾತ್ರೆ ಇಲ್ಲಿ ಪರ್ಯಂತರವಾಗಿ ಸರಾಜವಾಗಿ ಸಾಗಿ ಬತ್ತು ಬಂಧುಗಳೇ.
ಇಟ್ಟು ಸಾಗಿ ಬತ್ತು ನನ್ನ ಆತ್ಮೀಯ ಬಂಧುಗಳೇ.
ಇದು ಹ್ಯಾಂಗೈತ್ ಹೇಳೇನು ಒಂದು ಮಾತ.
ಹೆಂಗಾಯ್ತ್ರಿ ಗೌಡ್ರ?
ಆ ಶಿರಡೋಣ ಬೀರದೇವ್ರ ಗುಡಿಯಾಗ ಶ್ರಾವಣ ಮಾಸದಾಗ ಪ್ರವಚನ ಇಟ್ಟಿದ್ರು.
ಹಾ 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 ಪ್ರವಚನ ಇಟ್ಟಿದ್ರು.
ಇಬ್ಬರು ಮಂದಿ ಗಂಡ ಹೆಂಡತಿ ಕೇಳಕ್ ಹೋಗಿದ್ರಿ.
ಪ್ರವಚನ
ಹೊಸ್ದಾಗಿ ಮದ್ವೆ ಆಗಿ ಲಗ್ನ ಆಗಿ ಕೇಸಿಂದ್ರ ಬ್ಯಾರೆ ಆಗಿವು, ಏನ ಕೂಸ ಕೂನ್ ಯಾನು ಇದ್ದಿತ್ತಿಲ್ಲ ಅವಕ್ಕ.
ಹೌದು.
ಪುರಾಣ ಕೇಳಕ್ ಮನಿ ಕಿಲ್ಲಿ ಹಾಕಿ ಕೇಸಿನ ಬೀರದೇವ್ರ ಗುಡಿಗೆ ಹೋಗಿದ್ರು. ಪುರಾಣ ಕೇಳಿ ಒಂಬತ್ತುವರೆ ಹತ್ತು ಗಂಟೆಗೆ ಮರಳಿ ರಾತ್ರಿ ಮನೆಗೆ ಬಂದ್ರು.
ಬಂದ್ರು.
ಮನೆಗೆ ಬಂದ್ರು. ಮನೆಗೆ ಬಂದ ಕೇಸಿಂದ್ರ ಕಿಲ್ಲಿ ಹಾಕಿ ಹೋಗೋತ್ನ ಹೋಗಿದ್ರು. ಬಂದ್ ಕಿಲ್ಲಿ ತೆರೆದೊಳಗೆ ಹೋಗ್ಬೇಕಲ್ರಿ ಅವರು.
ಹೌದಲ್ರಿ.
ಅಂದ್ರೆ ಏನೈತ್ರಿ, ಕಿಲ್ಲಿ ತೆರಿಬೇಕಂತೇಳಿ ಕಿಲ್ಲಿ ಮುಳು ತೊಗೊಂಡ್ ಕೇಸಿದ್ರ ಹೆಣ್ಮಗಳು ಕಿಲ್ಲಿ ಕಪ್ಪೆ ಕಿಲ್ಲಿ ಮುಳು ಹಾಕಿ ಕೇಸಿದ್ರ ತೆರ್ಲಿಗತ್ರು ಒಟ್ಟ ತೆರೆಯಲ್ದು.
ಕೀಲಿ ಯಾಕೆ ತೆರಲ್ಲ ಐತ್ರಿಪ್ಪ ಅದು?
ಗಂಡಿದ್ದ ಅವನ್ ಬ್ಯಾಟ್ರಿ ಹಿಡ್ದಿದ.
ಹಾ ಹಾ
ಆ ಹೆಣ್ಮಕ್ಳದ್ ಯಾವತ್ತು ಮುಂದ್ ಮುಂದೆ ಇರಾದಿಲ್ರಿ ಅವ್ರದ್ದು.
ಸ್ವಲ್ಪ ಸ್ವಲ್ಪ ಇರುವುದೇ ಅಲ್ಲ.
ಅವ್ರ ಇವ್ರದೇ ನಾ ತೆರಿತ ನನ್ನ ಕೈಯಾಗ ಕಿಲ್ಲಿ ಮುಳು ಬೇಕತ್ತೆ ತಾ ತೊಗೊಂಡ್ ತೆರ್ಲಿಗತ್ರು ತೆರೆಯಲ್ದದು.
ಹಾ ಅವಾಗ ಏನ್ ಮಾಡಿದ್ರಿಪ್ಪ?
ತೆರೆಯಲ್ದು. ಹೆಣ್ಮಗಳು ಸಿಟ್ಟಿಗೆ ಬಂದಳು. ತಾಪ ಐತ್ರಿ ಅವಣ ಮಾಸ್ತರ್ ಹಂಗ ಅಕ್ಕಿಗೂ.
ಏನ್ ತಪ್ಪು ಮಾಡ್ಕೊಂಡ್ರಿಪ್ಪ?
ತಾಪ ಆಗಕ್ಕೆ ಅಂದ್ಳು, ಎಟ್ ಕಳ ಕಟಕದ ಕಟಕದ ನಿಂದು ಅಂದಳಕ್ಕಿ.
ಏನಂದ್ರಿ ಗೌಡ್ರ? ಹಾ ಎಟ್ಟು ಕಟ್ಟಕ ನಿಂದು.
ಒಂದ್ ಅಮ್ಮ ಐತ್ ಬಡ್ದಾಡಗಿತ್ತಿದ ಕಿಲಿ ಕಪ್ ಉಚ್ಚಲ್ದು ಕಡಗ್ ಹೂಟ್ ನಿತ್ತ ಹಂಗೆ ನಿಂತಿದಿ ಜರ ತೆರಿ ತಾರೆ ಅತಿ ಬಿಚಾರೆ ಅಂದಳಕ್ಕಿ.
ಹಾ ಹಾ ಅವಾಗ ಅವ ಏನಂದ್ರಿಪ್ಪ?
ಅವ ಅಂದ ನೋಡ, ನನಗೆ ಮುಂದ್ ನೀನೇ ತೆರಿತ್ ನಾ ತೆರಿತ್ ನಾ ತೆರಿತೈತೆ ಕಿಲಿ ಮುಳ್ತೊಂಡ್ ನೀ ತೆರ್ಲಿಗತ್ತಿ ತೆರಿ ತೆರಿ ಬಿಡುವಕತ್ತೇಳಿ ನಾ ಬ್ಯಾಟ್ರಿ ಹಿಡ್ಕೊಂಡ್ ನಿಂತೀನಿ.
ಹಾ ಹಾ
ಈಗಾರ ಏನಾಯ್ತು ತಾ ಕಿಲಿ ಮುಳ ಹಿಡಿ ಬ್ಯಾಟ್ರಿ ಅಂದವ.
ತಾ ಕೀಲಿ ಮುಳು ಹಿಡಿಬೇಡ್ರಿ.
ಹಿಡಿ ಬ್ಯಾಟ್ರಿ ಅಂದ ಕೇಸಿಂದ್ರ ಬ್ಯಾಟ್ರಿ ಆಕಿನ ಕೈ ಕೊಟ್ಟು ಕಿಲ್ಲಿ ಮುಳು ತಾ ತಗೊಂಡ.
ಹೌದು.
ಕಿಲ್ಲಿ ಮುಳು ತಾ ತಗೊಂಡ. ಗಂಡಸ ಮಗನಿಗೆ ನ್ಯಾಕಿತ್ರಿ ತರಕಿತ್ತು. ಕಿಲ್ಲಿ ಮುಳು ಹ್ಯಾಂಗ್ ಹಾಕಿ ಹ್ಯಾಂಗ ತಿರುವಿದ್ರ ಕಿಪ್ ಕಪ್ಪಿ ಉಸ್ತದ ಅನ್ನೋದು.
ಹಾ ಅವನಿಗೆ ತರಕಿತ್ತು.
ಬರೋಬ್ಬರ ಕಿಲ್ಲಿ ಕಪ್ಪೆ ಕಿಲ್ಲಿ ಮುಳು ಹಾಕಿ ತಿರುತ್ತಾ ತಿರುದ್ರಿ ಒಂದ ಹೊಡ್ತಿ ಉಚ್ಚ ಬಿಡ್ತದ.
ಕೀಲಿ ಹೌದು.
ಕಿಲ್ಲಿ ಕಪ್ಪಿ ಉಸ್ತು. ಉತ್ಸಾನ ಯಾರನ್ನ ಬೇಕ್ರಿ ಹೆಣ್ಮಗಳು ಬ್ಯಾಟ್ರಿ ಹಿಡಿದು.
ಏನಂದ್ರಿ ಗೌಡ್ರ?
ಹಾ ಹ್ಯಾಂಗ ತೆರಿತಿ ಕಿಲ್ಲಿ ಕಪ್ಪಿ ಹಾಂಗ್ ಹಿಡಿಬೇಕಾಗ್ತದ ಬ್ಯಾಟ್ರಿ ಅಂದಳಕಿ.
ಹೌದಾ?
ಹಾ ಹ್ಯಾಂಗ ತೆರಿತು ಹಾಂಗ್ ಹಿಡಿಬೇಕಾಗ್ತದ ಬ್ಯಾಟ್ರಿ ಇಟ್ಟೋ ತಕ ನೀನು ಹಿಡಿದಿದಲ್ಲ ಅಂದಳಕಿ.
ಹೌದು.
ನಿಮಗ್ ಗೊತ್ತವ್ರಿಗೆ ಕೇಳೋದದ.
ಏನ್ ಕೇಳುದದ್ರಿ?
ಬ್ಯಾಟ್ರಿ ಹಿಡಿಯನ್ ಕಿಲಿ ಕಪ್ಪಿ ತೆರ್ದದ.
ಬ್ಯಾಟ್ರಿ ಹಿಡಿದ್ರೆ ಅದೇ ಆಗ್ತಿರದಿತ್ತು.
ಏ ಕೀಲಿ ಕಪ್ಪ್ಯಾಗ ಕಿಲಿ ಮುಳ ಹಾಕಿದ್ರ ತೆರಿತದ.
ತೆರಿತದ.
ಓ ಅವ್ವಣ ಮಾಸ್ತರ್ ಅವ್ರ
ಅಡು
ಈಗ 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 ಬತ್ ನೋಡ್ ರುದ್ರ ಅವತಾರ ನಮ್ದು.
ಹಡು.
ಯಾಕೆ ಬತ್ ಗೊತ್ತೇನು?
ಯಾಕೆ ಬತ್ರಿ?
ಹುಲಿ ಆಡ್ತದ.
ಎಲ್ರಿಪ್ಪ ಕಾಡ್ನ್ಯಾಗ?
ಏ ರಿಂಗ್ ಮಾಸ್ಟರ್ ಕೈಯಾಗ ಆಡ್ತದ.
ಹೌದು ಹೌದು
ಅವ ಹ್ಯಾಂಗ ಚಡಿ ಹೊಡಿತಾನ ಹಂಗ ಆಡ್ತದ.
ಹೌದು.
ಆ ಇಟ್ಟೋ ತಕ ಉತ್ನಾಳ್ ಹುಲಿ ಆಡ್ಲಗತ್ತಿತ್ತಂದ್ರ ನಿಮ್ ಶಿರಡೋಣ ಗಿರ್ಮಲ್ ಸರ್ ಅವ್ರು ಚಡಿ ತೊಗೊಂಡ್ ಕೂತಿರ್ ರಿಂಗ್ ಮಾಸ್ಟರ್ ಇಲ್ಲಿ.
ಹೌದು.
ಈಗ ಹೋದ್ರ ಅವರು ಇವಕ್ ನೋಡ್ರಿ ಅಲ್ಲ ಒಂದೊಂದು ಗಪ್ ಗಪ್ ಒಂದೊಂದ್ ತುತ್ತಿಗೆ ನುಂಗುದ ಈಗ.
ಹೋದ್ರ ಅವ್ರ ಊರ್ ಕಡೆ. ಹಾ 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 ಹಾ.
ಇಟ್ಟೋ ತಕ ರಿಂಗ್ ಮಾಸ್ಟರ್ಗೆ ಅಂಜಿ ಸುಮ್ ಕೂತೇವ್ ನಾವು.
ಹೌದು.
ಏನಾರ ನಮಗ್ ತಪ್ಪಂದ್ರ ರಿಂಗ್ ಮಾಸ್ಟರ್ ನಮಗ್ ಶಿಕ್ಷೆ ಕೊಡ್ತಾರಂತೇಳಿ.
ಹೌದು.
ಇನ್ನೇನ್ ನಮಗೇನು ಹಗ್ಗಿಲ್ಲ ಕಣ್ಣಿದೆ ಬಿಟಾಣಿ ಕಾಕಂಡಿ ಕರಿ ಹೋರಿ ಅದೇವ್ ನಾವು ಈಗ.
ಹೌದು.
ಇನ್ನು ಹೊಟ್ಟೆ ಹರಿದ ಕಳ್ಳೆ ತೆಗೆದು ಹೊರಗ.
ಹೌದು ಹೌದು. ಮಾಸೂರಿಗತ್ಲೆ ಹೊಡೆದೇ ಬಿಡುದು ಮಗ್ಳು ಹಚ್ಚಿ.
ಇರ್ಲಿ ಬಂಧುಗಳೇ, ಅವ್ವಾಣ ಮಾಸ್ತರ್ ಅವ್ರ ಬಹಳ ಚಂದ ತಾಸುಗಟ್ಲೆ ಮಾತು ಹೇಳಿರಿ.
ಹಲೋ ಮಾತು ಹೇಳಿರಿ.
ಹೇಳಕ್ ಬ್ಯಾಡ ಅನ್ನೋದಿಲ್ಲ. ನಾ ಮೊದಲನೇ ಎರಡನೇ ಪಾಳ್ಯಕ್ಕೆ ಬಂದು ಹೇಳಿದ.
ಹೌದು.
ಇದು ಡೊಳ್ಳಿನ ಹಾಡದ್ರಿ ಅವ್ವಾಣ ಮಾಸ್ತರ ಏರಿ ಮಿಟ್ಟಿ ತೇರಿ ಮಿಟ್ಟಿ ಮಾತಾಡ್ರಿ ಅಂತ ಹೇಳಿನಿ.
ಹಾ.
ಮಾ ನಿಮಗ ನಾ ಒಂದೇ ನಿಮಗ್ ಮಾತಿನ ಪೆಟ್ಟಿದ್ರ ಪೆಟ್ಟೆ ಇಲ್ಲ ನಿಮಗ.
ಪೆಟ್ಟೆ ಇಲ್ಲಿ ಮಗ.
ನಾ ಯಾವ ಶಬ್ದ ಅಂದಿನಿ ನಿಮ್ಗೆ ಗೊತ್ತೇನು?
ಯಾನಂದೇವ್ರಿಪ್ಪ?
ಇದ್ರಾಗ ನೀವು ಇಟ್ಟು ಸಣ್ಣ ಸ್ಥಾನ ತೋಳಗತ್ತೀರಿ ಅಂದ ಬಳಕ ಸತ್ತದಕ್ಕೇನು ಹೊಡೆದೋ ಅಂದಿದ್ ನಾ.
ಹೌದು, ಸತ್ತದಕ್ಕೇನು ಹೊಡಿದು?
ಹಾಂಗಿಲ್ಲ ಇಲ್ಲಿ, ಇಲ್ಲಿ ಡೊಳ್ಳಿನ ಹಾಡದಿದು.
ಹಾ. ಡೊಳ್ಳಿನ ಹಾಡದ್ರ ಡೊಳ್ಳಿನ ಹಾಡ
ಇದು ಜುಗಲ್ ಬಂದಿ ಅದ. ಹಿಂದಕ್ಕ ಹಿರಿಯರು ಮಾಳಿಂಗ್ರ ಅಮೋಘ ಸಿದ್ದೇಶ್ವರ ಎರಡೂ ಪದ್ಯಗಳು ಒಂದೇ ಮೇಳದವ್ರಿಗೆ ಹಾಡ್ತಿರು.
ಹಾಡ್ತಿದ್ರಿಪ್ಪ.
ಅಮೋಘ ಸಿದ್ದನ ಮೇಳಗಳು ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ಆ ಎಳ ಈ ಡೊಳ್ಳಿನ ಹಾಡಿಗಟ್ಟು ಕಿಮ್ಮತ್ತು ಬೆಲೆ ಇದ್ದಿತ್ತಲ್ಲ.
ಹೌದು.
ಯಾವಾಗ ಮುಂದೆ ಬಂದ ಅಮೋಘ ಸಿದ್ಧ ಮಾಳಿಂಗರಾಯ ಮುತ್ತ ಎರಡು ಪಂಗಡ ಮಾಡಿಟ್ಟು ಕೇಸಿಂದ್ರ ಅಂಶಿದ್ರ ಮಾರ್ಗ ಒಂದು, ಮಾಳಿಂಗರಾಯನ ಮಾರ್ಗ ಒಂದು, ಎರಡು ಮಾಡಿಟ್ರು ನೋಡು.
ಹೌದ್.
ಅಲ್ಲಿ ಬತ್ತು ನೋಡು ಚೂರಸ್.
ಹೌದು.
ಮಾ ಅಲ್ಲಿ ತಂದಾರಂದ್ರೆ ನಾವು ಹಂಗೆ ಹಿಡ್ಬೇಕಾದ. ಅಟ್ಟು ಬಹಳ ತೀರಾ ಹೋಗಿ ಚಿಪಾಟಿ ಹಾಗೆ ತಿನ್ನು ದಂಧೆ ಮಾಡೋದಿಲ್ಲ.
ಎಲ್ಲಿಲ್ಲ.
ನಿನ್ನ ದೇವ್ರ ಸುಮಾರ ನನ್ನ ದೇವ್ರ ಸುಮಾರ ಹಿಂಗ ನಿಮಗೆ ವಾದ ಮಾಡೋದಿಲ್ಲ.
ಇಲ್ಲ.
ವಿಷಯಕ್ಕಾಗ್ಯಾರ ಬಡ್ದಾಡ್ಬೇಕಾಗ್ಯದ.
ಹೌದು.
ಬಿಟ್ಟು ಎಲ್ಲ ಬಿಟ್ಟು ಏನೂ ಇಲ್ಲಪ್ಪ, ನಾ ನಾ ಭಾಳ ಸಣ್ಣ ನಾ ಸಾಜುಕ್ ಚಜ್ಜಿತ್ತೇನಿ ಖಟ್ ಖಡ ಇದ್ದತ್ ಹಿಂಗಂದ್ರೆ ಕೆಲಸ ಆಗೋದಿಲ್ಲ.
ಆಗೋದಿಲ್ಲ ಆಗೋದಿಲ್ರಿ ಸರ.
ಅವಾರ್ಡ್ ಮಾಸ್ತರ, ನೀವು ಮೂವತ್ತು ವರ್ಷಿನವರು, ನಾವು ಮೂರು ವರ್ಷಿನವರು ಅದೇವು.
ಹಾ. ಹೌದು ಹೌದು.
ಮಳಿ ಗಾಳಿ ಬಿಸಿಲು ಅದ ನೀವು ಭಾಳ ತಿಂದವರಿದ್ರಿ.
ಹೌದು.
ನಿಮಗೊಂದು ಮಾತು ಕೇಳ್ತೀನಿ.
ಏನ್ ಕೇಳೋದದ್ರಿ ಗೌಡ್ರ?
ಸಿದ್ಧಾಟಿಗೆ ಪ್ರಶ್ನೆ ಮಾಡಿದೆವು ನಿಮಗೆ ನಾವು.
ಮಾಡಿದೇವಲ್ರಿಪ್ಪ.
ದೈವದ ಅಪ್ಪಣೆ ತಗೊಂಡು ಏನು ಮಾಡೋದು ಸಿದ್ಧಾಟಿಗೆ ಪ್ರಶ್ನೆ ಅಂದ್ರ,
ಏನ್ ಮಾಡಿದೇವ್ರಿ?
ನಿಮ್ಮ ಅಂಶದ ಮುತ್ಯಾನ ಹಿರಿ ಬಾದಾಮಿ ನುಡಿ ಆಗೋ ಟೈಮದೊಳಗಿಂದ ಒಂದು ಮಾತು ಕೇಳಿದೆವು.
ಕೇಳಿದೇವ್ರಿಪ್ಪ.
ನೀವು ದೈವದವ್ರು ತೂಕ ಮಾಡ್ರ ನೋಡ್ರಿ, ಯಾರು ತಪ್ಪೋ ಯಾರು ಸರಿ ನೀವು ನೀವು ಹೇಳ್ರಿ ಅದು.
ಹೌದು.
ಅವ್ವಣ ಮಾಸ್ತರ್ ಉತ್ತರ ಹೇಳಿದ ಕೂಡ್ಲೇನೆ ನಾವೇನಂದೆವು,
ಏನಂದೇವ್ರಿ ಗೌಡ್ರ?
ನಿಮ್ಮ ಕಲ್ಲೂರು ಕಡಿ ಮಠದಾಗ ಮಾತೇ ಆಗಲಿಲ್ಲ ಅಂದ್ರೆ ನೀ ಯಾಕೆ ಹೇಳು ಕೊಳಂಬಿತ್ತು.
ಹಾ.
ನೀ ಹೇಳು ಕೊಳ ಮ್ಯಾನ್ ಬಿತ್ತು ಯಾಕೆ ಹೇಳ್ದಿ?
ಏನ್ ಕೊಳಂ ಬಿದ್ದಿತ್ತು?
ಕೇಳೇವ್ ನಾವು ಅದು.
ಹೌದು.
ಮ ನಮಗೆ ತಾನ ನಿನಗೆ ಬರ್ಲಿಲ್ಲ ಅಂದ್ರೆ ಬರ್ಲತ್ತ ಹೇಳಲ್ಲ, ಅಟ್ಟೆ ಹಾಕಿದು ಮಾಡ್ತಿ.
ಹಾ ಹಾ ಹಾ.
ಏ ಗಬ್ರು ನಿನಗೆ ಬರ್ಲಿಲ್ಲ ಅಂದ್ರೆ ನೀವ್ ಹೇಳ್ರಿ ಸರ್ ಅವ್ರ ಬರ್ಲತ್ತ ಹೇಳ್ರಿಲ್ಲ, ನೀವೇನ್ ನಿಮ್ದೇನ್ ದ್ರಾಕ್ಷೆ ಬಾಗ್ ಹಾಳಾಗೋದ, ಏನ್ ಬಾಳಿ ಗಿಡ ಕೊಟ್ಟು ಬೀಳುದದ,
ಏನು ಗೊಡ್ಡ ಬೀಳುದದ?
ಏನ್ ನಿಮ್ ಬಾಯಿ ಬರ ಬೀಳುದದ?
ಹಾ.
ನೀವು ಫಳ ಮಾತು ಬಾಯಿಲೆ ಹೇಳ್ದಂಗ ನೀವು ಸಣ್ಣ ಸ್ಥಾನ ತೊಳಕ್ ನೀವು ತಯಾರಿಲ್ಲ.
ಇಲ್ಲ ಇಲ್ಲ,
ಬರ್ಲತ್ ಹೇಳ್ಬೇಕಪ್ಪ, ನಾ ಅವಾಗ ಹೇಳಿಬಿಡ್ತಿದ್ದೆ ಅದು.
ಸ್ವಚ್ಛ ಬಾಯಿಲೆ ಬರುದಿಲ್ಲ ಅಂತ ಹೇಳ್ಬೇಕಿತ್ತು.
ಮ ನಾನು ನಿಮ್ಗೆ ಅಷ್ಟ ಹೇಳೇನಿ.
ಏನ್ ಹೇಳಿದೇವ್ರಿಪ್ಪ?
ಹಳ್ಳಿ ಹಣವಣ ನಾಡ ಡಿಳ್ಳಿ ಭಾಷಣ ಪಟ್ಟಣದ ಒಡ್ಡೊಳಗೆ ಶಿವಸ್ಥಾನ ಇತ್ತು.
ಇತ್ತು
ಜಕ್ಕಪ್ಪ ಮಾಳಪ್ಪನ ಕೈದಿಂದೆ ಸ್ವಾಧೀನ ಆಗಬೇಕಂತೇಳಿ ಶಿಲಾಲಿಪಿ ಇತ್ತು.
ಇತ್ತು.
ಸೋಮರಾಯಗೌಡ ಹೋಗೇಶಂದ್ರ ಅಲ್ಲಿ ಧರ್ಮದ ನ್ಯಾಯ ಮಾಡ್ಯಾನ,
ಹೌದು
ಧರ್ಮದ ನ್ಯಾಯ ಮಾಡ್ಯಾನ.
ಹೌದು ಹೌದು.
ಅಲ್ಲಿ ಬಹದ್ದೂರ್ ಭಾಷೆ ಸುಲ್ತಾನ ಭಾಷೆ ಅಂದು ಸೌಂತಿ ಮಕ್ಕಳ ಸರಿಪಾಲ ಮಾಡಿ ಒಡ್ಡೊಲಗ ಸ್ವಾಧೀನ ಮಾಡ್ಕೊಂಡು ಬಂದಾನ.
ಹೌದಲ್ರಿಪ್ಪ.
ಇಲ್ಲಿಂದ ಬಂದಾನ. ಅದಕ್ಕೊಂದು ಮಾತಂದ್ರ ಅವರು,
ಏನಂದ್ರಿ ಗೌಡ್ರ?
ನೋಡ್ರಿ ಅವ್ವಣ ಮಾಸ್ತರ್ ಅವ್ರ, ಇದು ಹ್ಯಾಂಗ್ ಮಾಡಿದ್ರಿ ಗೊತ್ತೇನ್ ನೀವು?
ಹೆಂಗ ಮಾಡ್ಯಾರಿಪ್ಪ?
ಹನ್ನೊಂದು ಗಂಟೆ ಹಿಡಿದು ಐದು ಗಂಟೆ ತನಕ ನೀವು ಮಾತಾಡಿರಿ.
ಮಾತಾಡಿರಂದ್ರ
ಹೊಳ್ಯಾಗ ಹುಂಚಿಕಾಯಿ ತೊಳೆದಂಗಾಗ್ಯದ, ಹೊಳ್ಯಾಗ ಹುಂಚಿನಕಾಯಿ.
ಹಾ, ಹೊಳಗ ಹುಣ್ಚಿ
ಮೂವತ್ತು ವರ್ಷ ಹಾಡಿದ್ದು ಹ್ಯಾಂಗಾಗ್ಯದ ಗೊತ್ತೇನು?
ಹೆಂಗಾಗ್ಯದ್ರಿ ಗೌಡ್ರ?
ಆ ಹೊಳಿ ಒಳಗೆ ಇದ್ದಿರ್ತಕ್ಕಂತ ಕಲ್ಲಿನ ಮೇಲೆ ಹಾಸು ಬಂದಂಗಾಗ್ಯದ.
ಹಾ, ಹಾಸ ಬಂದಂಗ ಆಗ್ಯದ ಹಾಸ.
ಹಾಸ್ ಹಾಸ ನಿಮ್ ಮ್ಯಾಲ ಹಾಸ್ ಸೊಕ್ಕ್ಯದ.
ಹಾ,
ಯಾಕೆ ಹಾಸ್ ಸೊಕ್ಕ್ಯದ ಅನ್ನೋ ಮಾತು ಕೇಳ್ರಿ.
ಯಾಕ್ರಿಪ್ಪ?
ಎಷ್ಟು ದಡ್ಡ ತರಲ್ಲೇ ಮಾತಾಡ್ತಾರ ನೋಡ್ರಿ ಅವ್ವಣ ಮಾಸ್ತರ್ ಅವರು, ಪುರಾಣಿಕರವರು, ಒಳ್ಳೆ ಶಾಸ್ತ್ರ ಹೇಳೋರು, ಸಮಾಜಕ್ಕೆ ಒಳ್ಳೆ ಸಂದೇಶ ಹೇಳೋರು.
ಎಟ್ರಿಪ್ಪ? ಹೌದು ಹೌದು ಹೌದು.
ಏನ್ ಹೇಳ್ತಾರ ಅವರು?
ಏನ್
ಹಳ್ಳಿ ಹಣವಣ ನಾಡ ಡಿಳ್ಳಿ ಭಾಷಣ ಪಟ್ಟಣದೊಳಗಿನ ಒಡ್ಡೊಳಗ ನಿಮ್ಮ ಸ್ವಾಧೀನ ಆಗಿತ್ತಂದ್ರ, ಆ ಬಾದಶಾ ನಿಮಗ್ ಕೊಟ್ಟಿದಂದ್ರ ಅವನ ಪೂಜೆ ನೀವ್ಯಾಕೆ ಮಾಡಲ್ಲ ಅದಕ್ಕೆ ಅದು ನೋಡ್ರಿ ಎಂಟ್ರ ಧಾರಣಿ.
ಹಾ ಹಾ ಹೌದಾ? ಹಚ್ಚಾರ ಅಟ್ರದಾರ್ನಿ.
ನೀವೆಲ್ಲ ಹಾಲ ಮತ ಬೆಳ್ಳಾನ ಕಾಯಿಗಳಿದ್ರಿ, ನೀವೆಲ್ಲ ನಮ್ಮ ಅಪ್ಪನ ರಕ್ತಾಂಶಕರಿದ್ರಿ, ನಮ್ಮಪ್ಪನ ಭಕ್ತಾದಿಗಳಿದ್ರಿ.
ಹಾ, ಇದ್ದೀರಿ. ಹೌದಾ
ಅಡಿ ಅಡಿಗೆ ಅವನ ಹೆಸರು ನುಡಿದ ಕೇಸಿಂದ್ರ ನಿಮ್ಮ ಸಂಸಾರ ಸಾಗಿಸ್ಲಕತ್ತೀರಿ.
ಹೌದು.
ನೀವು ಪ್ರಮಾಣ ಸತ್ಯ ಮಾತು ಹೇಳ್ರಿ.
ಹಾ,
ಹಳ್ಳಿ ಹಡವಣ ನಾಡ ಡಿಳ್ಳಿ ಭಾಷಣ ಪಟ್ಟಣದ ಒಡ್ಡೋಲಗ ಶಿವಸ್ಥಾನ ಜಕ್ರಾಯ ಮಾಳಿಂಗರಾಯನ ಸ್ವಾಧೀನ ಆಗ್ಬೇಕಾದ್ರ ಅವ ನಮ್ಮ ಮ್ಯಾಲ ಉಪಕಾರ ಮಾಡ್ಯಾನತ್ರಿ.
ಆಗಬೇಕಾದ್ರ ಹಾ ಹಾ ಉಪಕಾರ ಮಾಡನತ್ತೀರಿ.
ಬಾದಶಾ ಒಡ್ಡೋಲಗ ಶಿವಸ್ಥಾನ ಮಾಳಿಂಗರಾಯ ಜಕ್ರಾಯ ನಮಗ್ ಕೊಟ್ಟು ಹಾಲ ಮತ್ತದವ್ರು ಕೊಟ್ಟು ಉಪಕಾರ ಮಾಡ್ಯಾನೇನು?
ಏನಿಲ್ಲ.
ಏ ಇಲ್ಲ, ಸೋಮರಾಯ ಗೌಡನೇ ಅವನಿಗೆ ಉಪಕಾರ ಮಾಡ್ಯಾನ.
ಹೌದು
ಅವ್ರ ನ್ಯಾಯ ಬಗೆ ಹರಿಯಲಾಗಿತ್ತು, ಅದು ನ್ಯಾಯ ಬಗೆ ಹರಿಸ್ಯಾನ.
ಹೌದು.
ಅದು ನ್ಯಾಯ ಬಗೆಹರಿಸ್ಯಾನ.
ಹೌದಲ್ರಿ.
ಒಬ್ಬರು ಏಳು ಮಂದಿ, ಒಬ್ಬ ಒಬ್ಬಿದ್ದ, ನಿಮಾವದಾಗ ಒಬ್ಬ, ನಿಮಾದಾಗ ಏಳು ಪಾಲ, ಹಿಂಗ್ ಜಗಳಿತ್ತು.
ಹೌದು.
ಏ ತಂದೆ ಒಬ್ಬ ತಾಯಿ ಇಬ್ಬರು ಮಂದಿ ಸೌತಿ ಮಕ್ಕಳು ಸರಿಪಾಲ ಆಗ್ಬೇಕು, ಎಂಟು ಪಾಲ ಆಸ್ತಿದೊಳಗಂತ ಹೇಳೋದು.
ಹೌದು ಹೌದು.
ಸೋಮರಾಯಗೌಡ ಹೇಳ್ಯಾನ ಇಲ್ಲ?
ಹೇಳ್ಯಾರ.
ಈ ಪಾಲ ಮಾಡಿ ಧರ್ಮದ ನ್ಯಾಯ ಮಾಡಿ ಧರ್ಮಕ್ಕೆ ಜಯ ಕೊಟ್ಟು ಆ ಒಡ್ಡೋಲಗ ತನ್ನ ಸ್ವಾಧೀನ ಮಾಡ್ಕೊಂಡು ಬಂದಾನ.
ಒಟ್ಟು ಹಾ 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 ಹಾ.
ಯಾರ ಉಪಕಾರ ಯಾರ ಮೇಲಾತು?
ಯಾರ ಮೇಲೆ ಆಯ್ತ್ರಿ ಗೌಡ್ರ?
ನಮ್ಮ ಸೋಮರಾಯಗೌಡ ನಮ್ಮದೇ ಉಪಕಾರ ಬಾದ್ಶಾ ಮೇಲಾಯ್ತು.
ಹೌದು ಹೌದು.
ಮತ್ತ ಅವನು ಪೂಜೆ ಮಾಡೋದು ಏನು ಕೊಳಂಬಿದ್ದದ?
ಏನ್ ಕೊಳಂಬಿದ್ದಿತ್ತು?
ಮ ನಿನ್ನಂತೆ ಹೋಗೋನು.
ಹಾ, ನಿಮ್ಮಂತೆ ಹೋಗೋದದು ಇವತ್ತ.
ಅವ ಕೊಟ್ಟಾನ, ನಾವು ತೊಂಡೆವು, ಅವನ್ ಬಲ್ಲಿದ್ ನಾವು ತಂದೆವು, ಅವನ್ ಪೂಜೆ ಯಾಕೆ ಮಾಡಲ್ಲ ಅಂತ ನೀವು ಕೇಳ್ತೀರಿ.
ಹೌದು. ಹೌದು. ಕೇಳ್ತೀರಿ.
ನಿಮ್ಮಪ್ಪನ ಸಿದ್ಧಾಟಿಗೆ ಹೇಳ್ದಿಟ್ಟೋ ತನಕ ಮಾಯನಾದ ಗುರು ಮಕ್ಕಣಾಪುರದೊಳಗಿನ ಮಾತ
ಹಾ ಹಾ ಹಾ. ಏನ್ ಹೇಳಿದ್ರಿ ಗೌಡ್ರ?
ನೋಡು. ಕೈಲಾಸದಿಂದ ಅಮೋಘ ಸಿದ್ಧ ಧರಿಗಿಳಿದ ಹಿಂಬಾಲೆ ಗುರುನಾಥ ಬಂದ.
ಬಂದ.
ಎಲ್ಲಿ ಮಾಯಾದ?
ಎಲ್ಲಿ ಮಾಯಾದ್ರಿಪ್ಪ?
ಶಿವಂಪುರ ಹಟ್ಟಿಗೆ ಶಿವ ಮಾಯಾದ.
ಮಾಯಾದ.
ಎಲ್ಲಿ ಅದು ಜಾಗ ಯಾರ್ದಿತ್ತು?
ಯಾರ್ದಿತ್ರಿ ಗೌಡ್ರ?
ನಡ ಹಟ್ಟಿ ನಾಗರಾಯಗೌಡನ ಜಾಗ. ಯಾವ ಜಾಗ?
ಯಾವ ಜಾಗ?
ಗೊಬ್ಬರ ಜಾಗ, ಗೊಬ್ಬರ ಡಿಗ್ಗಿ ತಿಪ್ಪಿ ಜಾಗ.
ಹೌದು.
ಯಾರ್ದದು? ನಾಗರಾಯಗೌಡಂದು.
ಹೌದು ಹೌದು.
ನಾಗರಾಯಗೌಡನ ಜಾಗದಾಗ ಸೋಮನಿಂಗ ವಾಸುಗೊಂಡಾನ, ಸೋಮನಿಂಗನ ಎಂದಾನ.
ಹೌದು. ಏನಂದ್ರಿ ಗೌಡ್ರ?
ಅದು ನಾಗರಾಯಗೌಡನ ಜಾಗ, ನಾಗರಾಯಗೌಡ ಕೊಟ್ಟಾನ.
ಹಾ ಹಾ.
ನಿಮ್ಮ ಏಳುನೂರು ಸಾವಿರದ ಏಳ್ನೂರು ಸಿದ್ಧಾಟಿಗೆ ಒಳಗ ಯಾ ಸಿದ್ಧನ ಮಠ ಮನೆ ಒಳಗೆ ನಾಗರಾಯಗೌಡನ ಪೂಜೆ ಮಾಡ್ತಾರೆ ಹೇಳಿ ನೋಡೋನು.
ಹೇಳ್ರಿ.
ಕೊಟ್ಟಾನಿಲ್ಲ ಜಾಗ.
ಹಾ.
ನೀವ್ ಯಾಕೆ ಪೂಜೆ ಮಾಡಲ್ಲ? ನಾಗರಾಯಗೌಡನ ಮಾಡ್ಬೇಕಾಗಿತ್ತು.
ಯಾಕೆ ಮಾಡಂಗಿಲ್ಲ?
ಯಾಕೆ ಮಾಡಲ್ಲ?
ಹಾ.
ಯಾಕೆ ನಾಗರಾಯಗೌಡನ ಪೂಜೆ ಮಾಡಲ್ಲ ಹೇಳ್ರಿ?
ಮುಂದ.
ಆ ಭಾಷೆನ ಪೂಜೆ ನಾವ್ಯಾಕೆ ಮಾಡಲ್ಲ ಹೇಳ್ತೇವೆ.
ಹೌದಾ?
ಹೌದಿಲ್ರಿ?
ಹೌದ್ರಿ.
ಕೊಟ್ಟವನು ಪೂಜೆ ಮಾಡ್ಬೇಕಂದಿ ನಾಗರಾಯಗೌಡನ ಪೂಜೆ ಮಾಡ್ಲಿಕ್ಕೆ ಹಚ್ಚು.
ಹೌದು.
ಏ ಇಲ್ಲಂದಿ ಅಂದ್ರ ನಾ ಕೇಳಿದ್ದು ಅದು ತಪ್ಪತ್ ಹೇಳ್ಬಿಡು.
ಹೌದು.
ಏನ್ರಿ ಮೂವತ್ತು ವರ್ಷ ಆಡಿದ್ರೆ ಹಿಂಗೆ ಬಾರ್ಲು ಕೊಡದ ಮೇಲೆ ನೀರು ಬರ್ಕದಂಗೆ ಇದು ಕೇಳುದ ಮಾತ
ಹಿಂಗೆ ನೀರು ಬರ್ಕದಂಗೆ ಅಲ್ಲ ಅಲ್ಲ.
ಅಲ್ಲ. ಏನದ ಅದು ಇದ್ದದ ಹೇಳ್ರಿ, ನಾವ್ ಹೇಳ್ಬೇಕದು.
ಹೌದು.
ಹಿನ ಕಲ್ಯಾ ಹುಡುಗರು ನಿನ್ನ ಹುಟ್ಟಿಂದ ಕಾಣ್ತದ, ನಾವೇನ್ರ ಆಡ್ತಾರ ಪಂಚಾರ ಬಾಯಿಗೆ ಬಂದಾಗ ಹೇಳ್ಬೇಕಪ್ಪ.
ಹಾ ಹಾ.
ಸೇವಾನೆ ಹತ್ರ ಹೋಗ್ಯಾದ ಅಂತ ಹೇಳ್ತೀರಿ. ಗುರ್ಲಿಂಗ್ ಮಾಸ್ತರ್ ಕೂಡ ನಾವು ಸರ್ವಿಸ್ ಆಗ್ಯದ, ಶಿರ್ಡೋನ್ ಸರ್ ನಮ್ಮ ಸರ್ ಕಿಮ್ಮತ್ ಕಳೆದಿರಿ ನೀವು ಹಿಂಗೆ ಮಾತಾಡಿ.
ಹಾ.
ನಮ್ಮ ಸರ್ ಯಾರಿಗೂ ಒಂದು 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 ಇಂಚ್ ಆ ಕಡೆ ಈ ಕಡೆ ಸರಿಲಾರ್ದವ್ರು ಅವರು.
ಹೌದು.
ಹಂಗಲ್ಲ, ಜಗತ್ತದೊಳಗೆ ಸಿದ್ಧಾಟಿಗೆ ನಿರ್ತದ.
ಅಲ್ಲ. ಹೌದ್.
ನಾವು ನೀವು ಏನಿದ್ದೇವು ನೋಡಿ ಹೇಳೋರು, ನಾವು ನೀವು ಡೊಂಕಿದ್ದೆವು, ನಾವು ಹೇಳೋರು ಡೊಂಕದೇವಿ.
ಡೊಂಕಿದ್ದೆವು. ಹೌದು.
ಸಿದ್ಧಾಟಿಗೆ ಅದು ನಿರ್ತ ನಿರ್ತ್ಯದ ಧರ್ಮದ ಹಿಂದೆ ಮಾಡ್ಯಾರ, ಧರ್ಮಕ್ಕೆ ಬಿಟ್ಟು ಅವ್ರು ಅನ್ಯ ಮತ್ತೊಂದು ಮಾಡಿಲ್ಲ ಮಾಡಿಲ್ಲ ಅಂತ ಹೇಳಿನೇ ಎರಡು ಹೊತ್ತು ಪೂಜೆ ಹಾಕದ ಹೆಚ್ಚಿನ ಗಚ್ಚಿನ ಗುಡಿಯಾಗ ಹೆಚ್ಚಿನ ದೇವ್ರ ಹಾಕಿ ಕೂತಾರ ಅವರು.
ಮಾಡಿಲ್ಲ ಮಾಡಿಲ್ಲ. ಕೂತಾರಿಪ್ಪ.
ಪಲ್ಲಕ್ಕಿ ಒಳಗ ಭಂಡಾರ ಲೂಟಿ, ಭಂಡಾರದೊಳಗ ಮೆರಿತಾರ.
ಹೌದ್.
ಅದಕ್ಕಿರ್ಲಿ ಬಂಧುಗಳೇ, ಬಹಳಷ್ಟು ಮಾತನಾಡಲಾರ್ದೆ ಅದಕ್ಕೆ ಇನ್ನೇನು ಬಹಳ ಮಾತಾಡೋದು ಬೇಕಾಗಿಲ್ಲ.
ಹಾ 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 ಇನ್ನೊಂದು ತಾಸು ಮಾತಾಡ್ರತ್ ನಾ ಹತ್ತೀನಿ.
ಇಲ್ಲ ಹೋಗೋದದ ಈಗ ಒಳ್ಳೆ ರಂಗ್ ಏರಿತ್ತು ಕರೆ.
ಹೌದು.
ಇರ್ಲಿ, ಇನ್ನು ಒಂದು ಅನಾನುಕೂಲ ಆಗಿರೋದ್ರಿಂದ ನಮ್ಮ ಸೋಮು ಅಣ್ಣವ್ರ ತಂದೆಯವ್ರು ಸರಿ ಹೋಗೋದ್ರಿಂದ ಎಲ್ಲರಿಗೂ ದುಃಖ ಸನ್ನಿವೇಶದ.
ಹೌದು.
ಅದಕ್ಕೆ ಬಹಳಷ್ಟು ಮಾತನಾಡಲಾರ್ದೆ ಯಥಾ ಪ್ರಕಾರ ಸತ್ಯ ಸುಂದರ ಚಾಲ್ ಹಾಡಿ.
ಹಾ ಹಾ.
ಆ.